Welcome back to my channel. ಇವತ್ತು ಐತ್ಯಾರ ಮಂತ್ ಎಂಡ್ ಇದು ಸಂಬಂಧ ಕಂಪ್ನಿಗೆ ಬಂದಿದ್ವಿ. ಚಲೋ ಐತೆ ಅಂದಿದ್ರೆ ಬಂದ ಕೂಡಲೇ ಲೋಡಿಂಗ್ ಐತಿ, ಬಿಜಾಪುರಕ್ಕೆ ಹಚ್ಚಂದ್ರೆ ಗಾಡಿ ಗಾಡಿ ಹಚ್ತೇನೆ ಈಗ, ಹಚ್ಚಿ ಲೋಡ್ ಮಾಡೋಣ ಬರ್ರಿ.
ತುಂಬಾಕತ್ತೇನಿ.
ಎಲ್ಲಾರು ಯಾಕೆ ಒಲ್ಲೆ ಅಂತಾರೆ, ಒಂದೇ ಪಾಳೆ ನಂದು ಐತಿ.
ಬರ್ರಿ ಹೋಗೋಣ ಇರೋದು ಅದ. ಆಮೇಲೆ ದಪ್ಪ ದಪ್ಪನು.
ಎರಡು ಟನ್ಗೆ ಬಿಟ್ಟು ಎರಡು ನೂರು ಟನ್ ಅಂಕ್ಯಾರ ಏನೋ ಹಂಗಲ್ಲ.
ಎರಡ್ನೂರ ಹಂಗಲ್ಲ.
ಹಾಂ,
ಅಲ್ಲಿ ಹೊಲಕ್ಕೆ ಹೋಗೋದು ಅಂದ್ರಪ್ಪ ನಡ್ರಿ ಅಂತೇಳಿ ಹೋದ್ವಿ. ಹತ್ಲಕ್ಕ ಅವ ಮನ್ ನಡಕಿನೂ ಹೇಳ್ಕೊಂಡಾನಲ್ಲ ಕ್ರಾಸಿಂಗ್ ಮ್ಯಾಗ ರಾಜರಿಗೆ ಮ್ಯಾಗ ಹತ್ತಿ. ಅದಕ್ಕೆ ಬರ್ಲಿ ಅಂದ್ರೆ ಮಾಡ್ಕೊಂಡ್ ಬರ್ರಿ ಅಂತ.
ಅವಾಗ ಅದ ಹಿರಿಯರ ಏನಂತಾರ ಬಂದು.
ನೋಡಿ ಹೊಡೆದ್ರು ನೋಡ ಅವ್ನ.
ಅಯ್ಯ ಶ್ರೀಕಾಂತ್ ಅವ್ರ, ಇದನ್ನ ತೋರಿ ನೀಡ್ರಿ ಅದ್ರ ಬುಡದಾಗ.
ಏ, ಅದಕ್ಕಿಂತ ತೆಳ್ಳನು ಬರಂಗಿಲ್ಲ.
ತೆಳ್ಳ ನೋಡ್ರಿ, ಇಲ್ಲಿ ಅದ ನೋಡ್ರಿ ಬೇಕ.
ಲೋಡಿಂಗ್ ಮಾಡತ್ತಾರ ಎರಡು ಸೋಫಾ ಡ್ರಮ್ನಾಗ. ಇನ್ನೂ ಐತಿ ಮಟ್ರಲ್ಲ, ನೋಡೋಣ ಎಷ್ಟೊತ್ತಾಕೈತಿ ಲೋಡಿಂಗ್. ಖಾಲಿ ಮಾಡ್ತೀನಿ ಅಂದ್ರೆ ಹೋದ, ಯಾಕಂದ್ರೆ ನಾಳೆ ಖಾಲಿ ಮಾಡಿ. ಗಾಡಿ ಲೋಡ್ ಅಂತೂ ಆತು, ತಾಡ್ಪಾಲ್ ಹಾಕತ್ತೀವಿ. ತಾಡ್ಪಾಲ್ ಹಾಕೊಂಡು ಪಾರ್ಟಿಗೆ ಫೋನ್ ಹಚ್ತೇನೆ, ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೇನು ಕೇಳೋಣ. ಗಾಡಿ ಅಂತೂ ಪೂರ ಲೋಡ್ ಆತು, ಇಲ್ಲೇ ತರಬೇನಿ. ಪಾರ್ಟಿಗೆ ಫೋನ್ ಹಚ್ಚಿ ಪಾರ್ಟಿಗೆ ಫೋನ್ ಮಾಡಿದ್ದೆ, ಅವರು ಈಗ ಬ್ಯಾಡ್ರಿ, ಸಾಯಂಕಾಲ ಏಳು ಗಂಟೆಗೆ ಬಂದ್ ಆಕತ್ ನಮ್ಮದು, ನಾಳೆ ಬರ್ರಿ ಅಂತಂತಂದಾರ. ಅದಕ್ಕೆ ಎಲ್ಲ ತಡ್ಪಲ್ ಗಿಡ್ಪಲ್ ಪ್ಯಾಕ್ ಮಾಡೀನಿ. ಇನ್ನು ಸೀದಾ ನಾಳೆ ಖಾಲಿ ಮಾಡೋದಕ್ಕೆ, ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಅಂತಂತಂದಾರ. ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಏನು, ಭಾಳ ಐತೆ ಮಟ್ರಲ್ಲ. ಅದಕ್ಕೆ ನಾವು ನಾಳೆನೇ ಬರ್ತೇನೆ ತಗೋರಿಪ್ಪ ಅಂತಂತ ಹೇಳೇನಿ ಅವ್ರಿಗೆ. ಹೋಗೋಣ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು. ಗಾಡಿ ಅಂತೂ ಎಲ್ಲ ಲೋಡ್ ಆಗೈತಿ, ಬಿಲ್ಲು ಕೊಟ್ಟಾನ. ಸೀದಾ ಈಗ ತೊಗೊಂಡು ಮನೆ ಕಡೆ ಹೋಗೋಣ. ಮೊದ್ಲು ಡೀಸೆಲ್ ಹಾಕ್ಸೋಣ್ರಿ, ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಈಗ ಮನೆ ಕಡೆ ಹೋಗೋಣ.
ಡೀಸೆಲ್ ಹಾಕ್ಸಿದೆ. ಡೀಸೆಲ್ ಹಾಕಿಸಿ ಮಳೆ ಮಾಡೊಂದು ಭಾಳ ಐತಿ, ಅದಕ್ಕೆ ಗಾಡಿ ಇಲ್ಲೇ ಹಚ್ಚಿ ಹೋಗ್ಬೇಕಂತ ಯೋಚನೆ ಮಾಡೀನಿ. ನೋಡೋಣ, ಮೊದ್ಲು ಕಂಪ್ನಿ ಒಳಗೆ ಹೋಗ್ಕಂದಿನಿ. ಇಲ್ಲೇ ಹಚ್ಚೀನಿ ಕಂಪ್ನ್ಯಾಗ ಗಾಡಿ. ಮಳೆ ಮಾಡೋದು ಭಾಳ ಐತಿ, ಅದಕ್ಕೆ ಬೇಡ ಬೇಡ ಬೆಳಗ್ಗೆ ಮೂರು ಗಂಟೆಗೆ ಬಂದು ತೊಗೊಂಡು ಹೋದ್ರ ಅಂಥೇಳಿ ಇಲ್ಲೇ ಹಚ್ಚೀನಿ ಕಂಪ್ನ್ಯಾಗ. ನೋಡಿರಿ, ಗಾಡಿ ಹಚ್ಚಿದ ಕೂಡ ಸಿಕ್ಕಾಪಟ್ಟೆ ಮಳೆ ಬರಾಕತ್ತ, ಅದಕ್ಕೆ ಗಾಡಿ ಇಲ್ಲೇ ಹಚ್ಚಿ ಹೋಗ್ಬೇಕಂತ ಯೋಚನೆ ಮಾಡೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್.